ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದ ಪ್ರೇರಣಾ ಸಮಾಜ ಸೇವಾ ಸಂಸ್ಥೆಯ ಚರ್ಚ್ ಸಭಾಂಗಣದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಯಿತು. ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ, ಎಂಆರ್ಟಿ ಗ್ರಾಮಾಂತರ ಕಣ್ಣಿನ ಆಸ್ಪತ್ರೆ, ಕೊಂಡ್ಲಹಳ್ಳಿ ಸಂತ ಅಲೋಶಿಯಸ್ ಪದವಿ ಪೂರ್ವ ಕಾಲೇಜು, ಆಲ್ ಫಾತಿಮಾ ಸಂಸ್ಥೆ ಹಾಗೂ ಹಿರಿಯ ನಾಗರಿಕರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ಶಿಬಿರದ ಅಂಗವಾಗಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿಯ ಸದಸ್ಯರಾದ ಡಾಕ್ಟರ್ ಪಿಎಸ್ ಅರವಿಂದನ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮನುಷ್ಯನ ದೇಹದ ಮುಖ್ಯ ಅಂಗವಾದ ಕಣ್ಣುಗಳನ್ನು ಸುರಕ್ಷಿತವಾಗಿ ಕಾಪಾಡಿಕೊಳ್ಳಬೇಕು. ಇತ್ತೀಚಿನ ದಿನಗಳಲ್ಲಿ ರಕ್ತದೊತ್ತಡ, ಸಕ್ಕರೆ ಕಾಯಿಲೆಯಂತಹ ಸಮಸ್ಯೆಗಳಿಂದ ಕಣ್ಣುಗಳಲ್ಲಿ ತೊಂದರೆಗಳು ಹೆಚ್ಚಾಗಿ ಕಂಡುಬರುತ್ತಿವೆ. ಇಂತಹ ಶಿಬಿರಗಳು ರೋಗಿಗಳಿಗೆ ತುಂಬಾ ಅನುಕೂಲಕರವಾಗಿವೆ ಎಂದು ಹೇಳಿದರು.
ವಿಳಂಬ ಆಗಿದ್ದಕ್ಕೆ ಬೇಕೇ ಬೇಕು. ಅದರಲ್ಲಿ ವಿಶೇಷವಾಗಿ ಕಣ್ಣು ಕಣ್ಣು ನಾವು ದೃಷ್ಟಿಯನ್ನು ಕಳ್ಕೊಂಡ್ವಿ ಅಂತ ಹೇಳಿದ್ರೆ ಅದರಲ್ಲಿ ಮತ್ತೆ ಯಾವುದಕ್ಕೂ ನಾವು ಏನು ಮಾಡೋಕ್ಕೆ ಸಾಧ್ಯನೇ ಇರ್ತಕ್ಕಂಥ ಪರಿಸ್ಥಿತಿ. ಹಾಗಾಗಿ ಸ್ವಲ್ಪ ಕಣ್ಣಿನ ಸೂಕ್ಷ್ಮವಾಗಿ ಸಣ್ಣ ಸಣ್ಣ ಏನೇ ಸಮಸ್ಯೆಗಳಿದ್ರೆ ಬೇಗ ಡಾಕ್ಟರ್ ಹತ್ರ ತೋರಿಸ್ತಕ್ಕಂಥ. ಇಲ್ಲೆಲ್ಲ ಭಾಳ ಜನ ಕಣ್ಣಲ್ಲೇನೋ ಅರಳು ಬಿದ್ದಿದೆ ಅಂತ ಹತ್ತಿ ಹಾಕಿ ತಿರುಗಿಸ್ತಕ್ಕಂಥದ್ದು, ಕಣ್ಣಿಗೆ ಎಲ್ಲ ಗೊತ್ತಿದ್ದಾರೆ ಅಂತ ಕರ್ಕೊಂಡೋಗಿ ತೋರಿಸೋದು ಮಾಡೋದು. ಹೀಗೆ ನೀವು ಏನೇನೋ ಆ ಸೂಕ್ಷ್ಮ ಜಾಗವನ್ನು ಮಾಡಿ ಅದ್ರ ಪದರ ಏನಾದರೂ ಹೋಯ್ತು ಅಂತಂದು ಹೇಳಿದ್ರೆ ಕಣ್ಣು ಮತ್ತೆ ಯಾವುದೇ ಕಾರಣಕ್ಕೆ ಕಣ್ಣು ಕಾಣದೇ ಇರ್ತಕ್ಕಂಥ. ಹಾಗಾಗಿ ಇವಾಗಿನ ಇದರಲ್ಲಿ ಯಾರೋ ಹತ್ತಿ ಹಾಕಿ ತಿರುಗಿಸ್ತಾರೆ, ಅದೆಲ್ಲ ಬಿಡಿ. ಕಣ್ಣನ್ನು ನಿಮ್ಮ ಡಾಕ್ಟರ್ ಹತ್ರನೇ ತೋರಿಸಿ, ತಪಾಸಣೆಗಳಿದೆ. ಇವತ್ತು ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು, ಸಮಾಜ ಸೇವೆಯನ್ನು ಮಾಡ್ತಾರೆ. ಅವ್ರು ಯಾವತ್ತೂ ಸೇವೆಯನ್ನು ಮಾಡಿ ದೇವರನ್ನು ನೋಡ್ತಕ್ಕಂಥದ್ದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಕಣ್ಣಿನಲ್ಲಿ ದೇವರನ್ನು ನೋಡಿದ್ರೆ ದೇವರ ಕಣ್ಣಿನಲ್ಲಿ ಜಗತ್ತನ್ನು ನೋಡ್ಬೇಕು ನಾವು ಅಂತ. ಹಾಗಾಗಿ ನಮ್ಮ ಕಣ್ಣಲ್ಲಿ ನಾವು ದೇವರನ್ನು ನೋಡಿ ದೇವರ ಕಣ್ಣಲ್ಲಿ ಜಗತ್ತನ್ನು ನೋಡ್ತಕ್ಕಂಥ ಕೆಲಸವನ್ನು ಇವತ್ತು ಏನು ಪ್ರೇರಣಾ ಸಂಸ್ಥೆ ಮಾಡ್ತಾ ಇದೆ, ಅದನ್ನು ನಾವು ಇವತ್ತು ಕೃತಜ್ಞತೆಯನ್ನು.
ಈ ಸಂದರ್ಭದಲ್ಲಿ ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ನಿರ್ದೇಶಕ Father Ronald, Prerana church Father Sylvester Pereira, Al Fatima ಸಂಸ್ಥೆ ಕಾರ್ಯದರ್ಶಿ ಶಾಹಿನಾ ಬೇಗಂ, ಪತ್ರಕರ್ತ ಎಂಡಿ ಅಬ್ದುಲ್ ರಕೀಬ್, ಸಂತ ಅಲೋಸಿಯಸ್ ಕಾಲೇಜು ಉಪನ್ಯಾಸಕ ಅಬ್ದುಲ್ ರಹಮಾನ್, ಹಿರಿಯ ನಾಗರಿಕರ ಸಂಘದ ಅಧ್ಯಕ್ಷ ತಿಪ್ಪೇಸ್ವಾಮಿ, ಕಾರ್ಯದರ್ಶಿ ಹಾಲಪ್ಪ ಪ್ರಕಾಶ್, ಎಂಆರ್ಟಿ ಗ್ರಾಮಾಂತರ ಕಣ್ಣಿನ ಆಸ್ಪತ್ರೆ ಸಿಬ್ಬಂದಿ ಶಿವು ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳು ಮತ್ತಿತರರು ಉಪಸ್ಥಿತರಿದ್ದರು.